ಹಾಯ್ ಎಲ್ಲ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಹಸ್ತ ಸಾಮುದ್ರಿಕದಲ್ಲಿ ಚಂದ್ರ ಪರ್ವತ ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಚಂದ್ರ ಪರ್ವತ ಅಂದರೆ ಇಂಗ್ಲೀಷಲ್ಲಿ Moon mount ಅಂತ ಕರೀತಾರೆ, ಕನ್ನಡದಲ್ಲಿ ಚಂದ್ರ ಪರ್ವತ ಅಂತ ಕರೀತಾರೆ. ಈ ಚಂದ್ರ ಪರ್ವತ ಒಂದು ಹಸ್ತರೇಖೆಯಲ್ಲಿ ವಿಶೇಷವಾದ ಒಂದು ಪರಿಣಾಮವನ್ನು ಕೊಡ್ತದೆ ಅಂತ ಹೇಳ್ಬೋದು. ಇದು ಎಲ್ಲಿರ್ತದೆ ಮತ್ತು ಯಾವ ಥರ ಅದನ್ನು ಪ್ರೊಡಕ್ಷನ್ ಮಾಡೋದು ಅಂತ ನೋಡೋಣ. ಈ ಚಂದ್ರ ಪರ್ವತ ಹೆಚ್ಚಾಗಿ ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ಪರ್ವತ. ಇದಕ್ಕೆ ಇದರಲ್ಲಿ ಇದರ ಮೂಲಕ ನೀವು ಮನಸ್ಸಿನ ಬಗ್ಗೆ, ನಿಮ್ಮ ಭಾವನೆಗಳ ಬಗ್ಗೆ, ಟ್ರಾವೆಲ್ ಇದರ ಬಗ್ಗೆ ಜಾಸ್ತಿ ನೋಡ್ಬೋದು. ಇದು ಎಲ್ಲಿ ಬರ್ತದೆ ಅಂತ ನೋಡೋದಾದರೆ ಈ ಕಿರುಬೆರಳ ಕೆಳಗಡೆ, ಈ ಶುಕ್ರ ಪರ್ವತ ಈ ಕಡೆ, ಈ ರೌಂಡ್ ಶೇಪಲ್ಲಿ ಬರ್ತದೆ. ಈ ಒಂದು ಈ ಜಾಗ ಇದೆಯಲ್ಲ, ಇದನ್ನು ನಾವು ಚಂದ್ರ ಪರ್ವತ ಅಂತ ಕರಿತೇವೆ. ಹೀಗೆ ಬಂದು ಹೀಗೆ ಬಂದು ಇಷ್ಟು ಇಷ್ಟು ಒಂದು ಗ್ಯಾಪ್ ಇದೆಯಲ್ಲ, ಇಷ್ಟು ಜಾಗ ಇದೆಯಲ್ಲ, ಇದನ್ನು ಚಂದ್ರ ಪರ್ವತ ಅಂತ ಕರೀತಾರೆ. ಇದು ನಿಮ್ಮ ಮನಸ್ಸಿನ ಬಗ್ಗೆ ಮತ್ತು ನಿಮ್ಮ ಭಾವನೆಗಳ ಬಗ್ಗೆ ಈ ಥರ ಭಾಳಷ್ಟು ವಿಷಯನ ತಿಳಿಸಿಕೊಡ್ತದೆ. ಇದನ್ನು ಯಾವ ಥರ ಪ್ರೊಡಕ್ಷನ್ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ನೀವು ಮೊದಲನೇದಾಗಿ ಚಂದ್ರಪರ್ವತ ಎಲ್ಲಿ ಬರ್ತದೆ ಅಂತ ನೀವೊಂದು ಕರೆಕ್ಟಾಗಿ ನೀವೊಂದು ಟಿಕ್ ಮಾಡಿಕೊಳ್ಳಿ. ಕರೆಕ್ಟಾಗಿ ನಿಮಗೆ ಇದನ್ನು ಕರೆಕ್ಟಾಗಿ ನೋಡಿ. ಇಷ್ಟು ಏರಿಯಾ ಇದೆಯಲ್ಲ, ಇದನ್ನು ಚಂದ್ರಪರ್ವತ ಅಂತ ಕರೀತಾರೆ. ಇದರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ಡ್ರಾ ಮಾಡಿ ತೋರಿಸ್ತೇನೆ ಬೇರೆ ಒಂದು ವಿಡಿಯೋದಲ್ಲಿ. ಇದು ಪ್ರಾಕ್ಟಿಕಲ್ ಆಗಿ ನಿಮಗೆ ಚಂದ್ರ ಪರ್ವತ Moon mount ಎಲ್ಲಿ ಬರ್ತದೆ ಅಂತ ತೋ ತೋರಿಸುವಂಥ ವಿಡಿಯೋ ಇದು. ಇದು ಹೀಗೆ ಒತ್ತಿರಬಾರದು, ಹೆಚ್ಚು ಒತ್ತಿದರೆ ನಿಮ್ಮ ಚಂದ್ರ ವೀಕ್ ಇದೆ ಅಂತ ಅರ್ಥ. ಇದು ಜಾಸ್ತಿ ಉಬ್ಬಿರಬೇಕು, ಹೆಚ್ಚು ಜಾಸ್ತಿ ಉಬ್ಬಿರಬಾರ್ದು, ಒಂದು ಮಟ್ಟಿಗೆ ಉಬ್ಬಿ ಇದ್ದರೆ ಒಳ್ಳೆಯದು. ಇದು ಯಾವ ಥರ ಪ್ರೊಡಕ್ಷನ್ ಮಾಡೋದು ಅಂತ ಹೇಳಿದ್ರೆ, ಇದು ಇದರಲ್ಲಿ ಕೆಲವು ಸೈನ್ ಬರ್ತದೆ. ಇದರಲ್ಲಿ ಏನಾದರೂ ಇದು ತುಂಬ ಚೆನ್ನಾಗಿ ಉಬ್ಬಿದರೆ ತುಂಬ ಒಳ್ಳೆಯದು. ಇದರಲ್ಲಿ ಈ ಥರ ಮಾರ್ಕ್ ಇದ್ದರೆ, ಕಟ್ ಮಾರ್ಕ್ ಇದ್ದರೆ, ಈ ಥರ ಇಂಟು ಮಾರ್ಕ್ ಇದ್ದರೆ ಅವರಿಗೆ ನೀರಿನ ಬಗ್ಗೆ ಭಯ ಇರ್ತದೆ, ಅಥವಾ ನೀರಿನ ನೀರಿನಿಂದ ಏನಾದರೂ ಅಪಾಯ ಆಗ್ಬೋದು ಈ ಥರ ಪ್ಲಸ್ ಮಾರ್ಕ್ ಇದ್ದರೆ. ನಂತರ ಈ ಥರ ಏನಾದರೂ ಈ ಥರ ತ್ರಿಕೋನ ಮಾರ್ಕ್ ಇದ್ದರೆ ತುಂಬ ಒಳ್ಳೆಯದಿದು. ಈ ಮಾರ್ಕಲ್ಲಿ ಈ ಪರ್ವತದಲ್ಲಿ ಈ ಥರ ತ್ರಿಕೋನ ಮಾರ್ಕ್ ಇದ್ದರೆ ತುಂಬ ಒಳ್ಳೆಯದು. ಅಚಾನಕ್ಕಾಗಿ ಧನ ಲಾಭ ಆಗ್ಬೋದು, ಅತೀಂದ್ರಿಯ ಶಕ್ತಿ ಜಾಸ್ತಿ ಇರ್ತದೆ ಇವರಿಗೆ ಈ ಥರ ತ್ರಿಕೋನ ಇದ್ದರೆ. ಇದು ತುಂಬ ಅಚಾನಕ್ಕಾಗಿ ಲಾಭ, ಲಕ್ ಮತ್ತು ಅವರ ಮನಸ್ಸು ಕೂಡ ಅಂತರ್ ಅಂತರ್ಜ್ಞಾನ ತುಂಬ ಚೆನ್ನಾಗಿರ್ತದೆ ಈ ಥರ ತ್ರಿಕೋನ ಇದ್ದರೆ. ಮತ್ತು ನೆಕ್ಸ್ಟ್ ಬರೋದು ಫಿಶ್ ಸೈನು, ಈ ಥರ ಮೀನಿನ ಸೈನ್, ಈ ಥರ ಮೀನಿನ ಮೀನಿನ ಮಾರ್ಕ್ ಇದ್ದರೆ ಇದು ಕೂಡ ಟ್ರಾವೆಲ್ ತೋರಿಸ್ತದೆ, ಲಾಂಗ್ ಟ್ರಾವೆಲ್ ತೋರಿಸ್ತದೆ. ನೆಕ್ಸ್ಟ್ ಬರೋದು ಈ ಥರ ಅರ್ಧ ಚ ಅರ್ಧ ಚಂದ್ರಾಕಾರ, ಅಂದರೆ ಈ ಥರ ಬ್ರ್ಯಾಕೆಟ್, ಇದು ಕೂಡ ತುಂಬ ಒಳ್ಳೆಯದು ಅವರಿಗೆ. ಈ ಥರ ಬ್ರ್ಯಾಕೆಟ್ಸ್ ಏನಿದ್ರು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ನೆಕ್ಸ್ಟ್ ನಿಮಗೆ ಸಪ್ರೇಟಾಗಿ ಟೈಪ್ ಮಾಡಿ ತೋರಿಸ್ತೇನೆ ಅದನ್ನು ನೋಟ್ಸಲ್ಲಿ.
ನಿಮಗೆ ನಾನು ಹಿಂದಿನ ವಿಡಿಯೋದಲ್ಲಿ ಪ್ರಾಕ್ಟಿಕಲಾಗಿ ತೋರಿಸಿದ್ದೆ ಚಂದ್ರ ಪರ್ವತ ಎಲ್ಲಿ ಬರ್ತಂತ. ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಈ ಕಿರುಬೆರಳ ಕೆಳಗಡೆ ಇಲ್ಲಿ ಜೀವನ ರೇಖೆ ಇದೆಯಲ್ಲ, ಈ ಥರ ಜೀವನ ರೇಖೆ ಬರ್ತದೆ. ಈ ಸೈಡ್ ಇದೆ ನೋಡಿ, ಈ ಒಂದು ಪೊಸಿಷನ್, ಈ ವೃತ್ತ ಹಾಕಿದನಲ್ಲ, ಇದು ಚಂದ್ರ ಪರ್ವತ. ಇದಕ್ಕೆ ಚಂದ್ರ ಪರ್ವತ ಅಂತ ಕರೀತಾರೆ. ಇದು ತುಂಬ ಕ್ಲೀನಾಗಿ ನೀಟಾಗಿರಬೇಕು. ಇದು ಒತ್ತಿ ಒತ್ತಿ ಹೋಗಿದರೆ ಅಥವಾ ತುಂಬ ವೀಕ್ ಆಗಿದ್ದರೆ ಅವ್ರ ಮೈಂಡು ವೀಕ್ ಇರ್ತದೆ, ತುಂಬ ಉಬ್ಬಿರಬೇಕು. ಮತ್ತು ಇದರಲ್ಲಿ ಕೆಲವು ಸೈನ್ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದಾರೆ. ಈ ಥರ ಕ್ರಾಸ್ ಇರಬಾರ್ದು. ಕ್ರಾಸ್ ಇದ್ದರೆ ಅವರಿಗೆ ನೀರಿನ ಬಗ್ಗೆ ಭಯ ಇರ್ತದೆ ಮತ್ತು ನೀರಿನಿಂದ ಅಪಾಯ ಆಗ್ಬೋದು. ಈ ಥರ ಸೈನ್ ಇದ್ರೆ ಒಳ್ಳೆಯದು. ಈ ಥರ ತ್ರಿಶೂಲ ಇದ್ರೆ ಒಳ್ಳೆಯದು. ಈ ಥರ ತ್ರಿಕೋನ ಇದ್ರೆ ಒಳ್ಳೆಯದು. ಆಮೇಲೆ ತ್ರಿಶೂಲ ಇದ್ರೆ ಒಳ್ಳೆಯದು. ಈ ಥರ ತ್ರಿಶೂಲ ಚಿಹ್ನೆ ಇದ್ದರೂ ಕೂಡ ತುಂಬ ಒಳ್ಳೆಯದು. ಮತ್ತು ಈ ಥರ ಒಂದು ಅರ್ಧ ವೃತ್ತಾಕಾರ ಇದ್ದರೆ ಈ ಥರ ಇಲ್ಲಿ, ಇದು ಕೂಡ ತುಂಬ ಒಳ್ಳೆಯದು. ಅವರಿಗೆ ಅಂತರ್ಜ್ಞಾನ ತುಂಬ ಚೆನ್ನಾಗಿರ್ತದೆ. ಅಂತರ್ಜ್ಞಾನ ಅಂದರೆ ಸಿಕ್ಸ್ ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಅದು ತುಂಬ ಚೆನ್ನಾಗಿರ್ತದೆ. ಮತ್ತು ಇದರಲ್ಲಿ ಈ ಥರ ಅಡ್ಡ ರೇಖೆ ಇದ್ದರೆ ಇದು ಅವರಿಗೆ ಟ್ರಾವೆಲ್, ತುಂಬ ಟ್ರಾವೆಲ್ ಮಾಡ್ತಾರೆ, ಚಿಕ್ಕ ಪುಟ್ಟ ಪ್ರಯಾಣ ಮಾಡ್ತಾ ಇರ್ತಾರೆ ಅಂತ ತೋರಿಸ್ತದೆ. ಈ ಥರ ಈ ಥರ ಇದ್ದರೆ, ಈ ಥರ ರೇಖೆ ಇದ್ದರೆ. ಮತ್ತು ಈ ರೇಖೆ ಅಡ್ಡ ರೇಖೆ ಈ ಥರ ನೇರವಾಗಿದ್ದರೆ ತುಂಬ ಲಾಂಗ್ ಟ್ರಾವೆಲ್ ಮಾಡ್ತಾರೆ ಮತ್ತು ಫಾರಿನಲ್ಲಿ ಕೂಡ ಸೆಟ್ಲ್ ಆಗುವಂಥ ಸೂಚನೆಯನ್ನು ಕೊಡ್ತದೆ. ಈ ತ ಈ ಥರ ಸೈನ್ ಇದ್ದರೆ, ಈ ಥರ ಅಡ್ಡ ಉದ್ದ ರೇಖೆ ಇದ್ದರೆ, ಈ ಥರ ಅಡ್ಡ ರೇಖೆ ಇದ್ದರೆ ತುಂಬ ಟ್ರಾವೆಲ್ ಮಾಡ್ತಾರೆ. ಇದು ಎಷ್ಟು ರೇಖೆ ಇರ್ತದೋ ಅಷ್ಟು ನೀವು ಜಾಸ್ತಿ ಟ್ರಾವೆಲ್ ಟ್ರಾವೆಲ್ ಮಾಡ್ತಾರೆ ಅಂತ ಅರ್ಥ ಇದು. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಈ ಜೀವನ ರೇಖೆಯ ಶಾಖೆ, ಇದು ಜೀವನ ರೇಖೆ. ಈ ಜೀವನ ರೇಖೆಯ ಶಾಖೆ ಅನ್ನೋದು ಇಲ್ಲಿ ಬಂದರೆ, ಇಲ್ಲಿ Moon ಚಂದ್ರಪರ್ವತಕ್ಕೆ ಬಂದರೆ ಅವರು ಟ್ರಾವೆಲಿಂಗ್ ಮಾಡ್ತಾರೆ, ದೂರ ಟ್ರಾವೆಲ್ ಮಾಡ್ತಾರೆ ಮತ್ತು ಸೆಟ್ಲ್ ಆಗ್ಬೋದು. ಮತ್ತು ಇಲ್ಲಿಂದ ಒಂದು ರೇಖೆ, ಇದು ಭಾಗ್ಯ ರೇಖೆ. ಇಲ್ಲಿಂದ ರೇಖೆ ಈ ಭಾಗ್ಯ ರೊಟ್ಟಿಗೆ ಜೊತೆ ಒಟ್ಟಿಗೆ ಈ ಥರ ಜಾಯಿಂಟಾಗಿ ಸಾಗಿದರೆ ಅದು ಕೂಡ ತುಂಬ ಒಂದು ಧನಲಾಭ. ಮತ್ತು ಅವರು ಅವರ ತಲೆಯಲ್ಲಿ ಹಣಕಾಸಿನ ಬಗ್ಗೆನೇ ಜಾಸ್ತಿ ಇರ್ತದೆ, ಕೆಲಸ ಜಾಸ್ತಿ ಮಾಡ್ತಾರೆ. ಇದು ಕೂಡ ಒಳ್ಳೆಯ ಒಂದು ಧನಲಾಭ ಸೂಚಿಸ್ತದೆ ಈ ಥರ ಚಂದ್ರಪರ್ವತದಿಂದ ಬರುವಂಥ ರೇಖೆ ಈ ಥರ ಬಂದರೆ. ಮತ್ತು ಇಲ್ಲಿಂದ ಒಂದು ರೇಖೆ ಇಲ್ಲಿ ಹೋದರೆ, ಈ ಕಿರುಬೆರಳ ಕೆಳಗೆ ಹೋದರೆ ಅವ್ರದ್ದು ಬಿಸ್ನೆಸ್ ಪಾಯಿಂಟ್ ತುಂಬ ಚೆನ್ನಾಗಿರ್ತದೆ. ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಬಿಸ್ನೆಸ್ಸಲ್ಲಿ ತುಂಬ ಒಂದು ಆಳವಾದ ಒಂದು ಪ್ರತಿಭೆ ಇರ್ತದೆ. ಮತ್ತು ಇಲ್ಲಿಂದ ಒಂದು ರೇಖೆ ಇಲ್ಲಿಗೆ ಹೋದರೆ, ಸೂರ್ಯ ಪರ್ವತಕ್ಕೆ ಹೋದರೆ, ಈ ಬೆರಳಿಗೆ ಹೋದರೆ ಅದು ಅವರಿಗೆ ಗೌರ್ಮೆಂಟ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ. ಅವ್ರ ಮೈಂಡಲ್ಲಿ ಗೌರ್ಮೆಂಟ್ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡ್ತಾರೆ. ಮತ್ತು ಇಲ್ಲಿಂದ ಒಂದು ರೇಖೆ ಇಲ್ಲಿ ಹೋದರೆ ಇದು ಧನಲಾಭ ಆಗ್ತದೆ, ಬಟ್ ಅವರು ಡಿಪ್ರೆಸ್ ಜಾಸ್ತಿ ಆಗ್ತಾರೆ. ಶನಿ ಪರ್ವತಕ್ಕೆ ಹೋದರೆ ಡಿಪ್ರೆಷನ್ ಜಾಸ್ತಿ ಇರ್ತದೆ. ಮತ್ತು ಇಲ್ಲಿಂದ ಒಂದು ರೇಖೆ ಏನಾದರೂ ಈ ಗುರು ಪರ್ವತಕ್ಕೆ ಹೋದರೆ ತುಂಬ ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿರ್ತಾರೆ ಅವರು. ಮತ್ತು ಇಲ್ಲಿಂದ ಒಂದು ರೇಖೆ ಈ ಶುಕ್ರ ಪರ್ವತಕ್ಕೆ ಹೋದರೆ ತುಂಬ ಒಂದು ರೊಮ್ಯಾಂಟಿಕ್ ಇರ್ತಾರೆ ಅವರು. ತಲೆಯಲ್ಲಿ ಕಾಮುಕ ಭಾವನೆ ಜಾಸ್ತಿ, ಸೆಕ್ಸ್ ಸೆಕ್ಸುವಲ್ ಫೀಲಿಂಗ್ ಜಾಸ್ತಿ ಇರ್ತದೆ ಈ ಇಲ್ಲಿಂದ ಬಂದ ರೇಖೆ ಇಲ್ಲಿ ಹೋದರೆ.
ಸೆಕ್ಸುವಲ್ ಥಾಟು ಜಾಸ್ತಿ ಇರ್ತದೆ. ಬಟ್ ಇಲ್ಲಿ ತುಂಬ ಒಂದು ಶುಭ ಚಿಹ್ನೆ ಅಂತ ಹೇಳಿದ್ರೆ ಇದು ಈ ತ್ರಿಶೂಲ ಚಿಹ್ನೆ ಮತ್ತು ಇದು ಇದು ಯಾವುದು ತ್ರಿಶೂಲ ಮತ್ತು ಈ ತ್ರಿಕೋನ ಚಿಹ್ನೆ ಟ್ರಯಾಂಗಲ್ ಇದ್ದರೆ ತುಂಬ ಒಳ್ಳೆಯದು. ಮತ್ತು ಈ ಥರ ಟ್ರಾವೆಲ್ ಲೈನ್ ಇದ್ದರೂ ಕೂಡ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರಿಗೆ ಈ ಥರ ಅರ್ಧ ಚಂದ್ರ ಚಂದ್ರಾಕೃತಿ ವೃತ್ತ ಇದ್ದರೆ ಅವರಿಗೆ ಅಂತರ್ಜ್ಞಾನ ತುಂಬ ಚೆನ್ನಾಗಿರ್ತದೆ, ಅತೀಂದ್ರಿಯ ಶಕ್ತಿ ತುಂಬ ಚೆನ್ನಾಗಿರ್ತದೆ. ಇದನ್ನು ನೀವು ಕೂಡ ನಿಮ್ಮ ಒಂದು ನಿಮ್ಮೊಂದು ಹಸ್ತರೇಖೆಯ ಪ್ರಕಾರ ನೀವು ಚೆಕ್ ಮಾಡ್ಕೊಳ್ಬೋದು. ಇದು ಒಂದು ತುಂಬ ಒಂದು ಹಸ್ತ ಸಾಮುದ್ರಿಕದಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಪರ್ವತ ಇದು ಚಂದ್ರ ಪರ್ವತ ಅಂತ ಕರೀತಾರೆ ಇದನ್ನು. ಇದು ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ಪರ್ವತ. ಇಲ್ಲಿ ಏನಾದರೂ ಮಚ್ಚೆ ಇದ್ದರೆ ತುಂಬ ಡಿಪ್ರೆಸ್ ಆಗ್ತೀರಿ ನೀವು ಹೆಚ್ಚು. ಮಚ್ಚೆ ಇರಬಾರ್ದು. ಮತ್ತು ಈ ಥರ ಜಾಲರಿ ಮಾರ್ಕ್ ಇರಬಾರ್ದು. ಈ ಥರ ಜಾಲರಿ ಮಾರ್ಕ್ ಇದ್ದರೆ ನೀವು ತುಂಬ ಡಿಪ್ರೆಸ್ ಆಗ್ತೀರಿ, ತುಂಬ ಚಿಂತೆ ಇರ್ತದೆ ನಿಮಗೆ. ಈ ಥರ ಮಚ್ಚೆ ಕೂಡ ಇರಬಾರ್ದು. ಈ ಥರ ಈ ಥರ ಒಂದು ಕಪ್ಪು ಮಾರ್ಕ್ ಕೂಡ ಇರಬಾರ್ದು. ಇದು ಕ್ಲೀನಾಗಿರಬೇಕು. ಎಷ್ಟು ಕ್ಲೀನಾಗಿರ್ತದೋ ಅಷ್ಟು ನಿಮ್ಮ ಮೈಂಡು ತುಂಬ ಚೆನ್ನಾಗಿರ್ತದೆ. ಈ ಪರ್ವತಕ್ಕೆ ಯಾವ ರೇಖೆಯ ಸಂಬಂಧ ಇರ್ತದೋ ಅದರ ಒಂದು ಫಲ ಕೊಡ್ತದೆ ಅಂತ ಹೇಳ್ಬೋದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಮುಂದಿನ ವಿಡಿಯೋದಲ್ಲಿ ಬರ್ತದೆ. ಇದು ನಿಮಗೆ ಸಾಮಾನ್ಯವಾಗಿರುವಂಥ ಒಂದು ನಾಲೆಜ್. ನಿಮಗೇನಾದರೂ ಹಸ್ತರೇಖೆ ವಿಶ್ಲೇಷಣೆ ಅಥವಾ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರ್ಗೆ ಕರೆ ಮಾಡಿದರೆ, ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಜ್ಯೋತಿಷ್ಯದ ಬಗ್ಗೆ ಮಾಹಿತಿ ಸಿಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಇದು ನೀವು ಕೆಲವರು ಇದನ್ನು ಒಪ್ಪೋದಿಲ್ಲ, ಬಟ್ಟು ನಿಮಗೆ ಇದು ಅರ್ಥ ಆಗಬೇಕು. ಅರ್ಥ ಆದರೆ ಮಾತ್ರ ನಿಮಗೆ ಇದು ಅರ್ಥ ಆಗುತ್ತೆ. ಯಾಕಂದರೆ ಇದನ್ನು ಇದರಲ್ಲಿ ಮೂಢನಂಬಿಕೆ ಅಂತ ಬರಲ್ಲ, ಇದೊಂದು ವಿಜ್ಞಾನ ಇದು. ನೀವು ಇದನ್ನು ಸ್ಟಡಿ ಮಾಡದೆ ನೀವು ಇದನ್ನು ಮೂಢನಂಬಿಕೆ ಅನ್ನೋದು ತುಂಬ ಶುದ್ಧ ತಪ್ಪಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.